ಹಂಗನ್ನ ಅಷ್ಟೇ. ಅಪ್ಪ ಅಂತಂದ್ರೆ ಮಮ್ಮಿ ಕರಕತ್ತಾಳ ಅಂತ ಹೇಳ್ತೀನಿ ಹೇಳ್ತೀನಿ. ರೆಡಿ ಮೈಕ್ ಐತಿಲ್ಲ?
ಪಪ್ಪ, ಮಮ್ಮಿ ಕರೆಯತ್ತಾಳ.
ಹಾಂ, ಅದೊಂದು ಸ್ವಲ್ಪ ಜೋರು ಹೇಳು. ಪಪ್ಪ ಅಂತಾನು mummy ಕರಕತ್ತಾಳ.
ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಈಗೇನು ನೀವು ಸೀನ್ ನೋಡತ್ತಿರಲ್ಲ, ಇದು ಮಲ್ಲು ಜಮಖಂಡಿ ಅವರ ಮಾಡಿದ್ದ ವೀಡಿಯೋಸ್ ರೀ. ಅವರು ವೀಡಿಯೋ ಮಾಡ್ಕೊಳತ್ತಿದ್ರು. ಇದು ಆಲ್ರೆಡಿ ವೀಡಿಯೋ ಎಲ್ಲರೂ ನೋಡಿರ್ಬೋದು. ಒಂದು ಸಣ್ಣದ ವೀಡಿಯೋ ಮಾಡಿದ್ರು ನೋಡ್ರಿ, ಸ್ಕಿಟ್ ಕಾಮಿಡಿ ವಿಡಿಯೋ ಒಳಗೆ ಈ ಇನ್ಸ್ಟಾ ಶಾರ್ಟ್ಸ್ಗೆ ಏನು ಮಾಡ್ಕೋತಾರಲ್ಲ, ಯೂಟ್ಯೂಬ್ ಶಾರ್ಟ್ಸ್, ಆ ಥರ ವೀಡಿಯೋ ರೀ ಇದು.
ಏ ಸ್ವಲ್ಪ ಸಾಫ್ಟಾಗಿ ಹೇಳಲೆ.
ಅದನ್ನು ಮಾಡೋ ಮುಂದೆ ನಾನು ವೀಡಿಯೋ ಮಾಡಿದ್ದೆ ಬಿಹೈಂಡ್ the scene ಅಂತಂದು. ಅವರು ವೀಡಿಯೋ ಎಲ್ಲ ಯಾವ ಥರ ಶೂಟ್ ಮಾಡ್ತಾರೆ, ಹೆಂಗಿರುತ್ತೆ ಅಂತಂದು ನಿಮ್ಮ ಜೊತೆ ಸಣ್ಣದಾಗಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡೀನಿ.
ತಡಿ ತಡಿ ಹೇಳಿ
ಅದನ್ನು ಇಲ್ಲೇ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ, ಹೋಗಿ ನೋಡ್ಕೊಂಡು ಬರ್ರಿ.
ಅಂಕಲ್ ಅನ್ಬೇಡ, ಎರಡು ಸಲ ಹೇಳುದು ನಿನಗೆ. ಮದುವೆ ಆಗಿಲ್ಲ ನನಗೆ, ಅಣ್ಣ ಅನ್ಬೇಕ. ಇನ್ನೊಂದು ಸಲ ಬಾಲ್ ಎಲ್ಲಿ ಹೋಗದಿ ಎಲ್ಲಿ ನೋಡ್ತೀನಿ ನಾನು ನೋಡಿ. ಹಾಂ ಹಾಂ, ಪ್ರಪೋಸ್ ಮಾಡಿಬಿಡ್ತೀನಿ.
ನೋಡಿದ್ರಲ್ರಿ ವಿಡಿಯೋ ಹೆಂಗೈತಿ ಅಂತಂದು. ಆಲ್ರೆಡಿ ಶಾರ್ಟ್ಸ್ ಒಳಗೆ ಆಮೇಲೆ ಇನ್ಸ್ಟಾ ಒಳಗೆ ಎಲ್ಲ ಕಡೆ ಅಪ್ಲೋಡ್ ಆಗೈತಿ, ನೋಡಿರ್ಬೋದು ಅನ್ಕೊತೀನಿ. ಅದ ಶಾರ್ಟ್ ವಿಡಿಯೋ ಮಾಡೋ ಮುಂದೆ ನಾನು ಬಿಹೈಂಡ್ the scene video ಮಾಡಿದ್ದೆ. ಈಗ ಡೈರೆಕ್ಟ್ ಯುಗಾದಿ ಹಬ್ಬದ ದಿವಸ ನಾನು ವಿಡಿಯೋ ಮಾಡತ್ತೀನಿ. ಈಗ ಮಾವಿನ ತೊಳಲು ಅದೆಲ್ಲ ತೋರಣ ಕಟ್ಬೇಕಲ್ರಿ, ಅದಕ್ಕೆ ರೆಡಿ ಮಾಡಾಕತ್ತಿದ್ದೆ. ಈ ಮಾವಿನ ತೊಳಲು ಕಟ್ಟಿ ಬೇವಿನ ಸೊಪ್ಪು ಅದೆಲ್ಲ ಬಾಗಿಲಿಗೆ ಇದನ್ನೆಲ್ಲ ಅಲಂಕಾರ ಮಾಡಿದಾಗನ ಹಬ್ಬ ಐತಿ ಇವತ್ತು ಮನ್ಯಾಗ ಅನ್ಸೋದು ನೋಡ್ರಿ. ಈ ಮಾವಿನ ತೊಳಲು ಕಟ್ಟಿದಾಗ ಅಂದ್ರೆ ತೋರಣ ಕಟ್ಟಿದಾಗನ ಹಬ್ಬದ ವೈಬ್ಸ್ ಬರೋದು, ಭಾರಿ ಚಂದ ಅನಿಸ್ತೈತ್ರಿ. ನಾನು ಇಲ್ಲಿ ಎಲಿನೆಲ್ಲ ಮಡಚಿ ಅವನ್ನೆಲ್ಲ ಪೋಣಿಸಿ ಈಗ ಬಾಗಿಲಿಗೆ ಕಟ್ಟೀನಿ. ಆಮೇಲೆ ಬೇವಿನ ಸೊಪ್ಪು ಒಂದು ಇಟ್ಟಿರ್ತೀವಿ, ಈ ಯುಗಾದಿ ಹಬ್ಬಕ್ಕೆ ಬೇವಿನ ಸೊಪ್ಪು ಇಡ್ತೀವಿ ರೀ. ಹೂವು ಒಂದು ಆಮೇಲೆ ಹಾಕಿದ್ದೆ ನಾನು. ಈಗ ನೋಡಿರಿ ಮಾವಿನ ತೊಳಲ ಕಟ್ಟಿ ಬೇವಿನ ಸೊಪ್ಪು ನಾನು ಇಡ್ತೀನಿ ನೋಡಿರಿ. ಫೈನಲ್ಲಾಗಿ ಹಿಂಗೆ ಕಾಣಕತ್ತೈತಿ. ಹಿಂಗೆ ಮಾಡಿದಾಗನ ಹಬ್ಬದ ಒಂಥರ ವೈಬ್ಸ್ ಬರೋದು ನೋಡ್ರಿ. ಇವಷ್ಟು ಮಾವಿನಕಾಯಿ ಮಾ ಎಲೆ ಉಳಿಸ್ಕೊಂಡಿದ್ದೆ ಯಾಕಂತಂದು ಹೇಳ್ತೀನಿ. ಮೊದಲ ಊಟ ಮುಗ್ಸಾಕತ್ತೀವಿ ನೋಡ್ರಿ. ಇದು ಬೇವು ಬೆಲ್ಲ ಅಮ್ಮ ಮಾಡಿದ್ರು, ಕೊಟ್ಟು ಕಳ್ಸಿದ್ರು ಇದನ್ನ. ಆಮೇಲೆ ಇಲ್ಲಿ ಊಟದಾಗ ಸ್ವೀಟ್ ಎಲ್ಲೂ ಕಾಣೋಲ್ತು, ಯಾಕಂದರೆ ಎಲ್ಲರೂ ಸ್ವೀಟ್ ತಿಂದು ಮುಗಿಸ್ಬಿಟ್ಟಿದ್ರು ಆಲ್ರೆಡಿ. ಹೋಳ್ಗೆ ತಿಂದು ಅನ್ನ ಸಾರು ಉಣ್ಣೋ ಮುಂದೆ ನಾನು ವೀಡಿಯೋ ಮಾಡ್ಕೊಂಡೀನಿ. ನಾನು ಸ್ವಲ್ಪ ಲೇಟಾಗಿ ಊಟ ಮಾಡತ್ತಿದ್ದೆ ರೀ. ಆಮೇಲೆ ಕರೆಂಟ್ ಒಂದು ಹೋಗ್ಬಿಟ್ಟಿತ್ತು, ಮಳೆ ಸಿಕ್ಕಾಪಟ್ಟೆ ಜೋರು ಬರಾಕತ್ತಿತ್ತು. ಹಂಗೆ ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಂಡು ಊಟ ಎಲ್ಲ ಮುಗಿಸಿ ಈಗ ನೋಡ್ರಿ ನಾನಿಲ್ಲೇ ಪಾಪುಂದು photoshoot ರೆಡಿ ಮಾಡತ್ತೀನಿ. ಯಾರು ಪಾಪು ಅಂತಂದ್ರೆ ನಮ್ಮ ನಾದಿನಿದು ಪಾಪು ಆಗಿತ್ತು ರೀ. ಒನ್ ಮಂತದ್ದು photoshoot ಮಾಡತ್ತಿದ್ವಿ. ಒನ್ ಮಂತ್ ಆಯ್ತು ಅಮ್ಮನ ಹುಟ್ಟಿ ಆಲ್ರೆಡಿ, ಅದಕ್ಕೆ ಒನ್ ಮಂತ್ photoshoot ಮಾಡಾಕತ್ತಿದ್ವಿ. ಇಷ್ಟು ದಿವಸ ಇದ ಗದ್ದಲ್ದಾಗ ಇದ್ವಿ ನೋಡ್ರಿ, ಬ್ಯುಸಿ ಇದ್ವಿ ಬ್ಯುಸಿ ಇದ್ವಿ ಅಂತಂದು ಹೇಳ್ತಿದ್ನಲ್ಲ, ಇದು ಹಾಸ್ಪಿಟ್ಲ ಆದಿದ್ದು ಇದು ಬ್ಯುಸಿ ಒಳಗೆ ಇದ್ವಿ. ಹಾಗಾಗಿ ಯಾವುದೋ ವೀಡಿಯೋಸು ಕರೆಕ್ಟಾಗಿ ಬಂದಿರಲಿಲ್ಲ.
ಪಾಪು ಹುಟ್ಟಿ ಒನ್ ಮಂತ್ ಆತಲ್ರಿ. ಈಗ ಯುಗಾದಿ ಹಬ್ಬ ಇತ್ತಲ್ಲ, ಯುಗಾದಿ ಹಬ್ಬದ ದಿವಸನ ನಾವು ಒನ್ ಮಂತ್ photoshoot ಮಾಡೀವಿ. ಅದಕ್ಕೆ ಯುಗಾದಿ ಹಬ್ಬದ ಥೀಮನ್ನ ಮಾಡೋಣ ಅಂತಂದು ಎಲ್ಲರೂ ಮಾತಾಡಿಕೊಂಡು ಅದನ್ನು ಈಗ ನಾನು ರೆಡಿ ಮಾಡತ್ತೀನಿ ನೋಡ್ರಿ. ಇವರು ಮಾವಿನಕಾಯಿ ಆಮೇಲೆ ಅವು ಮಾವಿನ ಎಲೆ ಅವನ್ನೆಲ್ಲ ತೊಗೊಂಬಂದಿದ್ರು. ಈ ಥರ ಮಾವಿನ ಗಿಡ ಥರ ಮಾಡಿ ನಾವಿಲ್ಲೇ photoshoot ಮಾಡಬೇಕು ಅಂತಂದು ರೆಡಿ ಮಾಡಾಕತ್ತಿದ್ದು ನಾನು. ugadihabba ಇರೋದ್ರಿಂದ ಅದು ಥೀಮ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಈಗ ನೋಡ್ರಿ, ಸೇಮ್ ಮಾವಿನ ಗಿಡದ ಥರನ ಕಾಣತೈತಿ. ನನಗಲ್ಲೇ ನೋಡೋ ಮುಂದೆ ಹೆಂಗೆ ಕಾಣತೈತೋ ಏನೋ, ಹೆಂಗೆ ಕಾಣತೈತೋ ಏನೋ ಅಂತಂದು ಅಂದ್ಕೊಂಡೆ ನಾನು. ಬಟ್ ಎಲ್ಲ ಕರೆಕ್ಟಾಗಿ ಕಾಣತೈತಿ ಫ್ರೇಮ್ನಾಗ ಅಂತ ಅನ್ನಕತ್ತಿದ್ಲ ಶೋ. ಈಗ ನೋಡ್ರಿ, ಮಾವಿನಕಾಯಿ ಎಲ್ಲ ಇಡಾಕತ್ತೀನಿ ನಾನು. ಸೇಮ್ ಗಿಡದಾಗಿನ ಮಾವಿನಕಾಯಿ ಜೋತ್ ಬಿದ್ದಂಗೆ ಕಾಣಕತ್ತಾವು. ಆಮೇಲೆ ಇದೇನು ಚಾಕ್ಲೇಟ್ ಕಲರಿಂದ ಹಾಕಿನಲ್ರಿ, ಇದು ಶೇಪ್ ವೇರ್ ಐತೆ ನೋಡ್ರಿ. ಅದು ಎಷ್ಟು ಪರ್ಫೆಕ್ಟ್ ಮರದ ಶೇಪ ಬಂದೈತೆ ಅದು. ನೀವು ಯಾರ photoshoot ಮಾಡೋರಿದ್ರೆ, ಈ ಥರ ಮರ ಗಿರ ಮಾಡೋರಿದ್ರೆ, ಆ ಥರ ಮನ್ಯಾಗ ಶೇಪ್ ವೇರ್ ಇದ್ರೆ ಈ ಕಲರಿಂದು ಹಾಕ್ರಿ. ಯಾಕಂತಂದ್ರೆ ಕರೆಕ್ಟ್ ಈಗೇನು ಗಿಡದ ಬಡ್ಡಿ ಇರ್ತಾವಲ್ರಿ, ಅದೇ ಶೇಪ ಬಂದೈತೆ ಅದು. ಆಮೇಲೆ ಮಳೆ ಒಂದು ಸ್ಟಾರ್ಟ್ ಆಗಿತ್ತು ರೀ, ಮತ್ತು ಚಾಲು ಆಗೈತೆ ನೋಡ್ರಿ ಮಳೆ ಒಂದು. ಅದರದ್ದೊಂದು ವಿಡಿಯೋ ಮಾಡ್ಕೊಂಡಾಳ ನನ್ನ ಮಗಳಿಲ್ಲೇ. ಆಮೇಲೆ ಒಂದು ಸ್ವಲ್ಪ ಹೂವು ಅವನ್ನೆಲ್ಲ ಇಟ್ಟು ಈ ಕಡೆ ನಾನು ಡೆಕೋರೇಷನ್ನ ಮಾಡಾಕತ್ತೀನಿ. ಈ ಕಡೆ ನಾನು ಫಸ್ಟು ಹ್ಯಾಪಿ ಯುಗಾದಿ ಅಂತಂದು ಬೇವಿನ ಎಲೆಲೇ ಬರೆಯೋಣ ಅಂತಂದು ಅಂದ್ಕೊಂಡಿದ್ದೆ. ಬಟ್ ಟೈಮು ಭಾಳ ಇರಲಿಲ್ಲ, ಸ್ವಲ್ಪ ಇತ್ತು. ಮತ್ತು ಕರೆಂಟ್ ಒಂದು ಹೊಂಟಿದ್ದು ರೀ, ಹಾಗಾಗಿ ಮತ್ತು ಅಶ್ವಿನಿ ಬ್ಯಾಳಿಲೇ ಬರೆಯೋನ್ ತಡಿ ಅಂತಂದ್ಲು. ತೊಗರಿ ಬ್ಯಾಳೆ ಇರ್ತಾವಲ್ರಿ, ಅದರಲ್ಲೇ ಬರೆಯೋಣ ಅಂತಂದ್ಲು. ಹಾಗಾಗಿ ಮತ್ತು ಅವ್ನ ಬ್ಯಾಳೆ ತರಿಸಿ ಅವನ್ನ ಇವನ್ನೆಲ್ಲ ತೆಗೆದೆ ರೀ, ಎಲೆ ಎಲ್ಲ ತೆಗೆದು ಬ್ಯಾಳಿಲೇ ಬರೆದೆ, ಅಂದ್ರೆ ಶೇಪ್ ಮಾಡಿದೆ ರೀ ಹ್ಯಾಪಿ ಯುಗಾದಿ ಅಂತಂದು. ಅದು ಭಾಳ ಚೆಂದಾಗಿತ್ತು. ಯಾರಿಗಾರ ಐಡಿಯಾಸ್ ಬೇಕಾಗಿದ್ರೆ ಈ ಥೀಮ್ನ ಮಾಡ್ಕೊರಿ, ಭಾಳ ಚಂದ ಅನಿಸ್ತದೆ. ಈಗೇನು ರೀ ಸಿಕ್ಕಾಪಟ್ಟೆ ಬರ್ತಾವು, ಗೂಗಲ್ನಾಗೆಲ್ಲ ನೋಡಿದ್ರೆ ಭಾಳ ಚಂದ ಚಂದ ಮಾಡಿರ್ತಾರೆ. ನಮ್ಮದು ಈ photoshoot ಮಾಡೋಕೆ ರೆಡಿ ಎಲ್ಲ ಹೆಂಗಾಗಿತ್ತು ಅಂತಂದು ಹೇಳಿ ನೀವು ಲಾಸ್ಟಿಗೆ ಕಮೆಂಟ್ ಮಾಡಿರಿ. ಈಗ ನೋಡಿರಿ, ಮಾವಿನ ಗಿಡ ಅಂತೂ ರೆಡಿ ಆಯ್ತು, ಹ್ಯಾಪಿ ಯುಗಾದಿನೂ ರೆಡಿ ಆಯ್ತು. ಈಗ ಒನ್ ಮಂತ್ ಅಲ್ರಿ, firstmonth ಅಲ್ಲ, ಒಂದು ತಿಂಗಳಾಯ್ತು ನನ್ನ ಅಳಿಯ ಹುಟ್ಟಿ. ಒನ್ನ ರೆಡಿ ಮಾಡಾಕತ್ತೀನಿ ನೋಡ್ರಿ, ಹೂವಿಲೆ ರೆಡಿ ಮಾಡಿದ್ದೆ. ಆ್ಯಕ್ಚುಲಿ ಝೀರೋ ಒನ್ ಮಾಡ್ಬೇಕಂದೆ ಪ್ಲೇಸ್ ಶಾರ್ಟೇಜ್ ಆಗೋದ್ರಿಂದ ಮತ್ತು ಝೀರೋ ಒನ್ ಏನು ಬೇಡ, ಒನ್ ಅಷ್ಟೇ ಸಾಕು ಅನ್ನಿಸ್ತು. ಮತ್ತು ಇಲ್ಲೇ ಹೂವಿಲೆ ನಾನು ಒನ್ ಅಂತಂದು ಮಾಡ್ಕೊಳಕತ್ತೀನಿ. ಆಮೇಲೆ ಆ ಕಡೆ ಈ ಕಡೆ ಎಲ್ಲ ಹೂಗಳೆಲ್ಲ ಇಟ್ಟು, ಅಂದರೆ ಶಾವಂತಿಗೆ ಹೂವು ಇಟ್ಟಿದ್ದೆ ರೀ ನಾನು, ಹೂವೆಲ್ಲ ಇಟ್ಟು. ಆಮೇಲೆ ನಡಕ್ ನಡಕ ಮತ್ತೊಂದು ಬೇವಿನ ಎಲೆನೂ ಇಟ್ಟಿದ್ದೆ ರೀ. ಯುಗಾದಿ ಥೀಮ್ ಅಂದ್ರೆ ಬೇವು ಬೇಕು, ಮಾವಿನ ತೊಳಲು, ಮಾವಿನಕಾಯಿ, ಬೆಲ್ಲ, ಹೂವು ಅದೆಲ್ಲ ಬೇಕಾಗ್ತೈತಲ್ಲ. ಬೆಲ್ಲದ ಅಚ್ಚು ಒಂದಿರಲಿಲ್ಲ ರೀ, ಹಾಗಾಗಿ ಬೆಲ್ಲ ಇಡಲಿಲ್ಲ ನಾನು. ಬೇವು, ಈ ಮಾವು ಅವೆಲ್ಲ ಬೇಕಾಗ್ತೈತಿ. ಹಾಗಾಗಿ ನಾನಿಲ್ಲೇ ಹೂವಿಂದ ನಡು ನಡುವ ಒಂದೊಂದು ಬೇವಿನ ಎಲೆ ಇಟ್ಕೊತ ಹೋಗಿದ್ದೆ. ಅವು ಬೆಳಗ್ಗೆನ ತಂದಿದ್ದೆ ರೀ, ನಾವು ಮಧ್ಯಾಹ್ನ ಮಾಡೋಷ್ಟೊತ್ತಿಗೆ ಸ್ವಲ್ಪ ಬಾಡಿಬಿಟ್ಟಿದ್ದು ಬಿಸಿಲಿಗೆ.
ನಾನಿಲ್ಲೇ ಕೆಳಗೆ ಅದನ್ನ ಗ್ರಾಸ್ ಥರ ಯೂಸ್ ಮಾಡಿಕೊಂಡೆ ಬೇವಿನ ಎಲಿನ. ಈ ಕಡೆ ಮರದ ಬಡ್ಡಿ ಥರ ಏನು ಮಾಡಿನಲ್ರಿ ಅಲ್ಲೇ ಹಾಕ್ಕೊಂಡಿದ್ದೆ ನಾನು ಅದನ್ನು. ಈಗೇನು ಹೂವು ಇಡಾತೀನಿ ನೋಡ್ರಿ ನಾನು ಶಾವಂತಿಗೆ ಹೂವು, ಆ ಹೂವಿನ ನಡು ನಡುವೆ ಏನು ಗ್ಯಾಪ್ ಐತಲ್ಲ ಅಲ್ಲೇ ನಾನು ಒಂದೊಂದು ಬೇವಿನ ಎಲಿನ ಇಟ್ಕೊತ ಹೋಗಿದ್ದೆ. ಫೈನಲ್ ಆಗಿ ಹೆಂಗೆ ಹೆಂಗೆ ಆಗೈತಿ ಅಂತಂದು ಹೇಳಿ ತೋರಿಸ್ತೀನಿ. ಈಗ ನೋಡ್ರಿ ಹ್ಯಾಪಿ ಯುಗಾದಿನೂ ಡಿ ಒಂದು ಸ್ವಲ್ಪ ಓ ಆದಂಗೆ ಕಾಣಿಸಾತಿತ್ತಂತ, ಮತ್ತು ಅದನ್ನು ನಾನಿಲ್ಲೇ ಸರಿ ಮಾಡಿಕೊಂಡು ಈಗ ಹೂವನ್ನ ಈ ಕಡೆ ನನ್ನ ಮಗಳ ಹೆಲ್ಪ್ ತೊಗೊಂಡು ಈ ಕಡೆ ನೀನು ಇಡು ಅಂತಂದು, ಯಾಕಂತಂದ್ರೆ ಟೈಮ್ ಆಗಿತ್ತು, ಭಾಳ ಅಳಾಕತ್ತಿದ್ದಾರೆ ಆಲ್ರೆಡಿ. ಫೋಟೋ ಒಳಗೆ ಕರೆಕ್ಟಾಗಿ ಬರಲಿ ಅಂತಂದು ನಾವು ಇಲ್ಲೇ ಮಾಡಾಕತ್ತೀವಿ. ಈಗ ನಡಕ್ ನಡಕ ಒಂದೊಂದು ಎಲೆ ಇಟ್ಟು ಸುತ್ತಾರ್ದ ಹೂವಿಟ್ಟು ಮಾವಿನ ತ ಗಿಡ ಮಾಡಿ ಅದರೊಳಗೆ ಮಾವಿನಕಾಯಿ ಇಟ್ಟು ಎಲ್ಲ ರೆಡಿ ಮಾಡಿ ಅವ್ನ ಹಾಕಿ ಈಗ ಫೋಟೋ ತೆಗಿತೀವಿ ರೀ. ಪಾಪುನ ಫೇಸ್ ಏನು ನಾವು ಇದ್ರೊಳಗೆ ತೋರ್ಸಕ್ಕೆ ಹೋಗಿಲ್ಲ, ನಾವು ಫೈನಲ್ಲಾಗಿ ಹೆಂಗೆ ಹೆಂಗೆ ಮಾಡೀನಿ ಅನ್ನೋದಷ್ಟೇ ತೋರ್ಸೀನಿ ನಾನು. baby ಫೇಸಿನ ರಿವೀಲ್ ಮಾಡಿಲ್ಲ, ಎಲ್ಲೂ ನಾವು ಫೋಟೋನೂ ಶೇರ್ ಮಾಡೋಕ್ಕೆ ಹೋಗಿಲ್ಲ, ಏನು ಸ್ಟೇಟಸ್ ಗಿಟಸ್ ಹಾಕಿಲ್ಲ. ಸಣ್ಣ ಪಾಪು ಅಲ್ರಿ, ಯಾರೂ ಫೋಟೋಸ್ನ ಶೇರ್ ಮಾಡೋಕೆ ಹೋಗಲ್ಲ ಈಗ. ಹಾಗಾಗಿ ನಾವು ಅದ್ರದ್ದೇನು ವೀಡಿಯೋ ಮಾಡ್ಕೊಲಿಲ್ಲ, ಪಾಪುಂದೇನು ವೀಡಿಯೋ ಮಾಡಿಲ್ಲ ರೀ ನಾನು. ಫೋಟೋಸ್ ಅಷ್ಟೇ ತೆಗೆದ್ವಿ. ಒಮ್ಮೆ ಒಂದು ವರ್ಷದ ಬರ್ತಡೇಗೆ ಇಡೋದಾಗುತ್ತೆ ಏನೋ ನೋಡೋಣ ರೀ. ಇನ್ನೂ ಸ್ವಲ್ಪ ದಿವಸ ಆಗಿಂದ ನೋಡೋಣಂತ ತೋರ್ಸೋದಾದ್ರೆ ತೋರಿಸ್ತೀನಿ ಅವ್ರದ್ದು ಪರ್ಮಿಷನ್ ತೊಗೊಂಡು. ಈಗ ನೋಡಿರಿ ನಾನೆಲ್ಲ ರೆಡಿ ಮಾಡಾಕತ್ತೀನಿ, ಹೆಂಗೆ ಹೆಂಗಾಗೈತಿ ಅಂತಂದು ಹೇಳಿ ಕಮೆಂಟ್ ಮಾಡಿರಿ. ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಭೇಟಿ ಕೊಟ್ಟಿರಿ, ಆಮೇಲೆ ನನ್ನ ವಿಡಿಯೋಸ್ನ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನೋಡಾಕತ್ತೀರಿ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡ್ರಿ ಅಂತಂದು ನಿಮ್ಗೆ ಹತ್ರ ಕೇಳ್ಕೊತೀನಿ. ಆಮೇಲೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟೂ ಮಾಡಿರಿ. ಈಗ ನಮ್ಮದು ಫೈನಲ್ ಔಟ್ಪುಟ್ ಅಂದ್ರೆ ಫೈನಲ್ ಆಗಿ ಈ ಈಗ ನೋಡ್ರಿ ಫೈನಲ್ ಆಗಿ ಹಿಂಗೆ ಆಗಿತ್ತು ನೋಡ್ರಿ ನಮ್ಮ ಡೆಕೋರೇಷನ್. ನೋಡ್ರಿ ಹೆಂಗಾಗಿತ್ತು ಅಂತಂದು ಹೇಳಿ ಕಮೆಂಟ್ ಮಾಡಿರಿ. ನನಗಂತೂ ಇಷ್ಟ ಆಗಿತ್ತು. ಬೇವಿನ ಎಲೆ ಇಟ್ಟಿದ್ದು ಇದ್ರೊಳಗೆ ಬರಲಿಲ್ಲ, ಆಮೇಲೆ ಇಟ್ಟೆ ನಾನು ಬೇವಿನ ಎಲೆನ. ಆ ನಡು ನಡು ಹೂ ಗ್ಯಾಪ್ ನಡುವ ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರ ಚಾಲು ಆತ್ರಿ, ಗುಡುಗು ಸಿಡ್ಲು ಜಗ್ಗ ಬರಾಕತ್ತಿತ್ತು. ಮಳೆ ಅಂತೂ ಹಿಡಿದ ಬಿಟ್ಟೈತ್ರಿ. ಕಂಟಿನ್ಯೂ ಒಂದು ಫೋರ್ ಡೇಸ್ ಆತ್ರಿ ನಮ್ಗೆ ಮಳೆ ಆಗಾಕತ್ತು. ನಿಮ್ಮ ಕಡೆ ಮಳೆ ಆಗಾಕತ್ತೈತೋ ಇಲ್ಲೋ ಅಂತಂದು ಹೇಳಿ ನನಗೆ ಕಮೆಂಟ್ ಮಾಡಿರಿ. ನನ್ನ ಚಾನಲ್ನ ಯಾರೆಲ್ಲ ಮೊದಲೇ ಸತಿ ನೋಡಾಕತ್ತೀರಿ ದಯವಿಟ್ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಬ್ಬ ಎಲ್ಲ ಮುಗಿಸಿ ಈಗ ಬ್ಯಾಸ್ಗೆಲ್ರಿ ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಇವು ಏನಂತಂದ್ರೆ ಮೆಣಸಿನ್ಕಾಯಿ ನೋಡ್ರಿ, ನಾನಿಲ್ಲೇ ಒಣ ಮೆಣಸಿನ್ಕಾಯಿ ರೀ ಖಾರ ಕುಟ್ಟಿಸ್ತೀವಲ್ಲ ವರ್ಷಕ್ಕೊಮ್ಮೆ, ಆ ಥರ ಇವನ್ನ ಮೆಣಸಿನ್ಕಾಯಿ ತರಿಸಿಟ್ಕೊಂಡಿದ್ವಿ. ಇವನ್ನ ತುಂಬ ಸೋಸಕ್ಕೆ ಆಗಿರಲಿಲ್ಲ, ಯಾಕೆ ಬ್ಯುಸಿ ಇದ್ವಿ ಅಂತಂದು ಆಲ್ರೆಡಿ ಹೇಳೀನಿ. ಈಗ ತುಂಬು ತೆಗ್ಯಾಕತ್ತೀವಿ ನೋಡ್ರಿ. ಇದ್ರ ಜೋಡಿ ಇನ್ನೂ ಸ್ವಲ್ಪ ಗುಂಟೂರು ಕಾಯಿ ಒಂದು ಕೂಡಿಸ್ಕೋಬೇಕು. ಇವು ಬರೀ ಬ್ಯಾಡ್ಗೆ ಕಾಯಿ ಅಷ್ಟೇ ಇದ್ದವು ರೀ, ತರಿಸಿ ಭಾಳ ದಿನ ಆಗಿತ್ತು. ಇವನ್ನ ಖಾರ ಕುಟ್ಸೋಕೆ ಆಗಿರಲಿಲ್ಲ. ಮತ್ತು ಇನ್ನು ಬಿಸಿಲು ಹೋಗಿ ಬ್ಯಾಸ್ಗೆ ಹೋತ ಮಳೆಗಾಲ ಚಾಲು ಆತಂದ್ರೆ ಕುಟ್ಟೋ ಮಿಷಿನ್ ಎಲ್ಲ ಬಂದ್ ಮಾಡಿಬಿಡ್ತಾರೆ ರೀ ಅವರು, ಕುಟ್ಟಂಗಿಲ್ಲ. ಆಮೇಲೆ ಗಿರ್ನಿಗೆ ಹಾಕ್ಸಿದ್ದು ನಮಗೆ ಸರಿ ಅನ್ಸಂಗಿಲ್ಲ, ಗಿರ್ನಿಗೆ ಹಾಕ್ಸಿದ್ದೇನೋ ಖಾರ ಲಗುನ ಬೆಳ್ಳಗಾಗ್ಬಿಡ್ತೈತಿ ಅಂತಾರೆ. ಹಾಗಾಗಿ ನಾವು ಕುಟ್ಟಿಸ್ಕೊಂಡ ಬಂದಿರ್ತೀವಿ. ಇವನ್ನ ಕುಟ್ಸೋದೈತ್ರಿ. ಅದಕ್ಕೆ ಇವನ್ನ ಮೆಣಸಿನ್ಕಾಯಿ ತುಂಬ ತೆಗ್ಯಾಕ ಚಾಲೂ ಮಾಡಿದ್ವಿ ನೋಡ್ರಿ. ಇವನ್ನ ತುಂಬ ತೆಗೆದು ಇವನ್ನ ಮತ್ತೆ ಸ್ವಲ್ಪ ಚಂದಾಗ ಒಣಗಿಸ್ಕೊಂಡು ಆಮೇಲೆ ಇವನ್ನ ಕುಟ್ಟಿಸ್ಕೊಳಕ್ಕೆ ಹೋಗ್ಬೇಕ್ರಿ. ಇವನ್ನ ಕುಟ್ಸಾಕ ಮತ್ತು ಇದಕ್ಕೆ ಗುಂಟೂರು ಕಾಯಿ ಒಂದು ಕೂಡಿಸ್ಬೇಕು ಅಂದ್ನಲ್ರಿ, ಇವಕ್ಕೆ ಗುಂಟೂರು ಕಾಯಿ ಒಂದು ಕೂಡಿಸ್ಬೇಕು. ಇದು ಕಲರಿಗೆ ಗುಂಟೂರು ಕಾಯಿ, ಖಾರಕ್ಕೆ ಇದು ಜಾಸ್ತಿ ಖಾರ ಇರಂಗಿಲ್ಲ ರೀ, ನಮ್ಗೆ ಜಾಸ್ತಿ ಖಾರ ಬೇಕಾಗ್ತದಲ್ಲ, ಹಾಗಾಗಿ ಇದು ಬರೀ ಕಲರಿಗೆ ಅಷ್ಟೇ, ಖಾರ ಜಾಸ್ತಿ ಇರಂಗಿಲ್ಲ. ಇಲ್ಲೇ ಮೆಣಸಿನ್ಕಾಯಿ ತುಂಬ ತೆಗ್ಯಾತೀವಿ ನೋಡ್ರಿ. ಅಲ್ಲೂ ಜೋರು ಮಳೆ ಬರಾಕತ್ತಿತ್ತು, ಸಾಯಂಕಾಲ ಆಗೋಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯ್ತು. ಅದನ್ನ ನನ್ನ ಮಗಳಲ್ಲಿ ವಿಡಿಯೋ ಮಾಡ್ಕೊಂಡು ನೋಡ್ರಿ. ಆಲ್ಮೋಸ್ಟ್ ಮಳೆ ಹಿಡಿದು ಭಾಳ ದಿನ ಆತ್ರಿ, ಒಂದು ಒಂದು ವಾರ ಒಂದು ನಾಲ್ಕೈದು ದಿನ ಅಂತೂ ಆತ್ರಿ ಕಂಟಿನ್ಯೂಸ್ ಆಗಿ ಮಳೆ ಬರಾಕತ್ಬಿಟ್ಟೈತೆ ನಮಗೆ. ನಿಮಗೆ ಹೆಂಗೆ ಹೆಂಗೈತಿ ಕಮೆಂಟ್ ಮಾಡಿರಿ. ಜೋರು ದೊಡ್ಡ ದೊಡ್ಡ ಗುಡುಗು ಸಿಡ್ಲು ಬಂದಿರ್ತಾವೆ, ಇವೆಲ್ಲ ಹಾರಿ ಹಾರಿ ಬೀಳಾಕತ್ತಿದ್ವು ನೋಡ್ರಿ. ಅದನ್ನ ಆಕಿ ವಿಡಿಯೋ ಮಾಡ್ಯಾಳ. ಮಳೆ ಅಂತೂ ಜೋರು ಐತ್ರಿ. ನಿಮಗೆ ಯಾರ್ಯಾರಿಗೆಲ್ಲ ಮಳೆ ಆಗೈತಿ, ಯಾರ್ಯಾರಿಗೆಲ್ಲ ಮಳೆ ಆಗಿಲ್ಲ, ಆಮೇಲೆ ನಿಮ್ದು ugadihabba ಹೆಂಗೆ ಹೆಂಗಾತು, ಆಮೇಲೆ ನೀವು ಯಾರ್ಯಾರೆಲ್ಲ ಖಾರ ಕುಡ್ಸಿದ್ರಿ, ಬ್ಯಾಸ್ಗೆ ಒಳಗೆ ಏನೇನೆಲ್ಲ ರೆಡಿ ಮಾಡ್ಕೊಂಡ್ರಿ, ಹಪ್ಪಳ, ಸಂಡ್ಗಿ, ಶಾವ್ಗಿ, ಸೌತಿ ಬೀಜ ಇವನ್ನೆಲ್ಲ ಯಾರ್ಯಾರು ರೆಡಿ ಮಾಡ್ಕೊಂಡ್ರಿ ನನಗೆ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ.